ಇಷ್ಟು ದಿನ Darshan ಎಲ್ಲರೂ ಆನೆ ನಡೆದಿದ್ದೇ ದಾರಿ ಅಂತ ಹೇಳ್ತಾರಲ್ಲ, ಆ ಆನೆ ಇಲ್ಲಿ ಕಾಣಿಸುತ್ತೆ. ಆನೆ ಯಾವತ್ತಿದ್ರು ಆನೆನೆ. ಆನೆ ಜಾಸ್ತಿ ಮಾತಾಡಲ್ಲ, ಕೆಲಸ ಮಾಡಿ ತೋರಿಸುತ್ತೆ. ಹಂಗೆ Darshan ನಮ್ಮ ಇಂಡಸ್ಟ್ರಿಗೆ ಒಂದು ಆನೆ ಇದ್ದಂಗೆ, ನಮ್ಗೆಲ್ರಿಗೂ ಬಲ ಇದ್ದಂಗೆ. ಡೈಲಾಗ್ ಎಕ್ಸ್ಟ್ರಾರ್ಡಿನರಿ, ಮ್ಯೂಸಿಕ್ ಎಕ್ಸ್ಟ್ರಾರ್ಡಿನರಿ, ಇಡೀ cinema Darshan extraordinary, camera work ಅಂತೂ super, very very neat presentation cinema. ಎಲ್ಲೂ ಕೂಡ ಒಂದು ಫ್ರೇಮ್ ಕೂಡ ಕೆಟ್ಟದಾಗಿದೆ, ಚೆನ್ನಾಗಿಲ್ಲ, ಆ ಥರ ಇಲ್ಲ. Very very nice, beautiful. ಎಲ್ಲರೂ ನೋಡ್ಬೇಕಾದಂಥ ಸಿನಿಮಾ. ಒಂದು ಎಲ್ಲರೂ ಮನುಷ್ಯರೇ ಅನ್ನೋದನ್ನ, ಎಲ್ಲರೂ ಒಂದೇ, ಜಾತಿ ಮತ ಎಲ್ಲ ಇಲ್ಲಿ ವರ್ಕ್ ಆಗಲ್ಲ, ಮನುಷ್ಯತ್ವ ಮನುಷ್ಯ ಮಾತ್ರ ವರ್ಕ್ ಆಗ್ತಾನೆ ಅನ್ನೋದನ್ನ ಈ ಸಿನಿಮಾಲಿ ತೋರಿಸಿದ್ದಾರೆ. Very nice.
ಒಂದು ದೊಡ್ಡ ಹಬ್ಬ. ಆ್ಯಂಡ್ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ವಂಡರ್ಫುಲ್ ಟೈಮ್ ರಿಲೀಸ್ ಆಗಿರೋದು. ಹೋದ ವರ್ಷ ಹೋದ ವರ್ಷದ ಅಂತ್ಯದಲ್ಲಿ ರಿಲೀಸ್ ಆಗಿ ಹೊಸ ವರ್ಷದಲ್ಲೂ ಕೂಡ ಈ ಬ್ರಿಡ್ಜ್ ಕ್ಯಾರಿಯರ್ ಆಗಿದೆ. ಒಂದು ಬಿಗ್ ಸ್ಟಾರ್ದು ಒಂದು ಬಿಗ್ ಫಿಲಿಮ್. ಸೊ ಈ ಟೂ ತೌಸಂಡ್ ಟ್ವೆಂಟಿ ಫೋರ್ ಒಂದು ಒಳ್ಳೆ ಪ್ರಾರಂಭ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ Darshan ಸರ್ ಇಂದ ಕನ್ನಡ ಇಂಡಸ್ಟ್ರಿ ಫ್ಲರಿಶ್ ಆಗಲಿ ಆ್ಯಂಡ್ ಹೋಲ್ ಟೀಮಿಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ವಂಡರ್ಫುಲ್. ಆ್ಯಂಡ್ ಅಂಥ ದೊಡ್ಡ ಸ್ಟಾರ್ ಇಟ್ಕೊಂಡು ಒಂದು ಬ್ಯೂಟಿಫುಲ್ ಮೆಸೇಜ್ ಕೊಟ್ಟಿದ್ದಾರೆ. I really love and ಖುಷಿ ಆಗ್ತದೆ. ಕನ್ನಡ ಸಿನಿಮಾದಲ್ಲಿ ಕನ್ನಡ ಸ್ವಂತಿಗೆ ಇದೊಂದು ಸಂಭ್ರಮ ನಿಜವಾಗ್ಲೂ great. All the best to the whole team.